ನಮಸ್ಕಾರ ಎಲ್ಲರಿಗೂ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಯುಧಿಷ್ಠಿರ ರಾಜಸೂಯ ಯಾಗವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಯಾರ ಜೊತೆಗೂ ವಿಶ್ವಾಸವನ್ನು ಕಳ್ಕೋಬಾರ್ದು ಅಂತ ಹೇಳಿಬಿಟ್ಟು ತನ್ನ ದಾಯಾದಿಗಳ ಜೊತೆಗೆ ಮತ್ತು ಬಂದಂತಹ ಮುಖ್ಯಸ್ಥರು ಎಲ್ಲರನ್ನೂ ಒಂದೊಂದಲ್ಲ ಒಂದು ಕಾರ್ಯಕ್ಕೆ ಅವನು ನೇಮಕ ಮಾಡ್ತಾನೆ. ಎಲ್ಲ ಸರಿಯಾಗಿ ನಡೀತಾ ಇರುತ್ತೆ. ಆಗ ಒಂದು ವಿಶೇಷವಾದ ಘಟನೆ ನಡೆಯುತ್ತೆ. ಅದೇನು ಅಂದರೆ, ಆ ಯಾಗದಲ್ಲಿ ಎಲ್ಲದರಲ್ಲೂ ಉನ್ನತಿಯನ್ನು ಪಡೆದಿದ್ದಂತಹ ವ್ಯಕ್ತಿಗೆ ಅಗ್ರಪೂಜೆ ಮಾಡಬೇಕು ಅನ್ನೋ ಒಂದು ನಿಯಮ ಇರುತ್ತೆ. ಹಾಗಾಗಿ ಭೀಷ್ಮರು ಏನು ಮಾಡ್ತಾರೆ, ಕೃಷ್ಣನಿಗೇನೆ ಆ ಅಗ್ರಪೂಜೆ ಸಲ್ಲಬೇಕು ಅಂತ ಹೇಳ್ತಾರೆ. ಅವ್ರ ಮಾತನ್ನು ಪ್ರತಿಯೊಬ್ಬರು ಒಪ್ತಾರೆ. ಸರಿಯಾಗಿ ಅವನನ್ನು ಕೂಡಿಸಿ ಅವನಿಗೆ ಆರತಿ ಮಾಡಿ ಅಗ್ರಪೂಜೆ ಮಾಡಲಿಕ್ಕೆ ಅಂತ ಸಹದೇವ ಎಲ್ಲ ಸಿದ್ಧತೆ ಮಾಡಿಕೊಳ್ತಾನೆ. ಆಗ ಶಿಶುಪಾಲ ಅಲ್ಲಿರ್ತಾನೆ. ಅವನು ಬಂದುಬಿಟ್ಟು, ನಿಮಗೆ ನಾಚಿಕೆ ಆಗೋದಿಲ್ವಾ, ಇಂತಹ ಪಾಪ ಕಾರ್ಯಕ್ಕೆ ಹೊರಟಿದ್ದೀರಲ್ಲ ಅಂಥೇಳಿ ಕಿರುಚುತ್ತಾನೆ. ಅವನು ಸಿಟ್ಟಿನಿಂದ ಉರಿತಾ ಇರ್ತಾನೆ. ಅವನ ಕೈಗಳೆಲ್ಲ ಕೋಪದಿಂದ ನಡುಗ್ತಾ ಇರುತ್ತೆ. ತನ್ನ ಉದ್ರೇಕವನ್ನು ಸ್ವಲ್ಪ ನಿಗ್ರಹ ಮಾಡಿಕೊಂಡು ಆನಂತರ ಅವನು ಭೀಷ್ಮನಿಗೆ ಹೇಳ್ತಾನೆ, ನೀನು ಶಂತನು ಪುತ್ರ, ಗಂಗಾಪುತ್ರ ನೀನು, ಅಂಥವನು ನೀನು ಈ ದನ ಕಾಯೋವನಿಗೆ ಅಗ್ರಪೂಜೆ ಕೊಟ್ಟು ಪೂಜೆ ಮಾಡಿಸೋದ್ರಿಂದ ನೀನು ಪಂಚಪಾಂಡವರಿಗೆ ಅಡಿಯಾಳೆ ಆಗ ಆದ ಹಾಗೆ ಆಗ್ಬಿಟ್ಟಿದ್ಯಾ. ನೀನು ನಿನ್ನ ಸ್ವಾರ್ಥಕ್ಕೋಸ್ಕರ ಧರ್ಮಪಥವನ್ನು ಬಿಟ್ಟುಬಿಟ್ಟಿದ್ಯಾ. ಕೃಷ್ಣ ದೊರೆ ಅಲ್ಲ. ಹಾಗೆಯೇ ನಿನಗೆ ಯಾರಾದರೂ ಯಾದವರೇ ಬೇಕಿದ್ದರು ಅಂತ ಬೇಕಿದ್ದರು ಅಂತ ಅನಿಸೋದಾದರೆ ವಸುದೇವನನ್ನು ಆರಿಸ್ಕೋಬೋದಾಗಿತ್ತು, ಅವನು ಕೃಷ್ಣನಿಗೆ ಅಪ್ಪ. ಅಥವಾ ಯಾರನ್ನ ಒಬ್ಬ ವೃದ್ಧ ಬೇಕಿದ್ದರು ಅಂದರೆ ದ್ರುಪದ ರಾಜ ಇದ್ದ. ಅಥವಾ ಶಾಸ್ತ್ರದಲ್ಲಿ, ಯುದ್ಧದಲ್ಲಿ ಎಲ್ಲದರಲ್ಲೂ ಶ್ರೇಷ್ಠನಾದ ವೀರ ಬೇಕು ಅನ್ನೋದಾದರೆ ಅಶ್ವತ್ಥಾಮ ಇದ್ದ. ಇಲ್ಲ ಋಷಿಗಳನ್ನು ಗೌರವಿಸಬೇಕು ಅಂತ ನಿನಗೆ ಮನಸ್ಸಿದ್ದರೆ ಮುನಿ ದ್ವೈಪಾಯನರೇ ಇದ್ದರು. ಅದನ್ನೆಲ್ಲ ಬಿಟ್ಟುಬಿಟ್ಟು ಇಂಥವನಿಗೆ ನೀವು ಅಗ್ರಪೂಜೆ ಸಲ್ಲಿಸಬೇಕು ಅಂತ ಹೊರಟಿದ್ದೀರಲ್ಲ ಅಂಥೇಳಿ ತುಂಬ ಕಟುವಾಗಿ ಮಾತಾಡ್ತಾನೆ. ಆಮೇಲೆ ಕೃಷ್ಣನ ಕಡೆಗೆ ತಿರುಗ್ತಾನೆ, ಹೇಳ್ತಾನೆ, ನೋಡು ನೀನೊಬ್ಬ ಆಸೆ ಬುರುಕ, ಬಹಳ ಆಕಾಂಕ್ಷೆ ಉಳ್ಳವನು, ಜೊತೆಗೆ ಕುತಂತ್ರಿ ಕೂಡ. ಇನ್ನು ಈ ಪಂಚಪಾಂಡವರಿದ್ದಾರಲ್ಲ, ಇವರೆಲ್ಲ ಹೇಡಿಗಳು, ನಿನಗೆ ಯಾವುದೇ ಯೋಗ್ಯತೆ ಇಲ್ಲ, ಆದರೂ ಕೂಡ ಅವರು ಈ ಗೌರವವನ್ನು ನಿನಗೆ ಕೊಟ್ಟಿದ್ದಾರೆ. ನಿನಗೆ ಮಾನ ಮರ್ಯಾದೆ ಅನ್ನೋದು ಇದ್ದಿದ್ದರೆ ಈ ನನಗೆ ಯೋಗ್ಯತೆಯೇ ಇಲ್ಲ ಇದನ್ನೆಲ್ಲ ಪಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಈ ಮನ್ನಣೆಯನ್ನು ಒಪ್ಕೋಬಾರ್ದಾಗಿತ್ತು, ನೀನು ಕೈ ಬಿಟ್ಬಿಡಬೇಕಾಗಿತ್ತು. ಆದರೆ ನೀನು ಅವು ಯಾವುದು ಮಾಡಿಲ್ಲ, ನೀನೊಬ್ಬ ಅಯೋಗ್ಯ ಅಂತ ಕೂಡ ಹೇಳ್ತಾನೆ. ಇಷ್ಟು ಹೇಳಿಬಿಟ್ಟು ಶಿಶುಪಾಲ ತನ್ನ ಆಸನವನ್ನು ಬಿಟ್ಟು ಎದ್ದೇಳ್ತಾನೆ. ಅವನು ಮಾಡ್ದ ಅಂದ್ಬಿಟ್ಟು ಅವನ ಹಿಂಬಾಲಕರು ಬೇರೆ ರಾಜರು ಇರ್ತಾರೆ, ಅವರುಗಳು ಕೂಡ ತಮ್ಮ ತಮ್ಮ ಆಸನವನ್ನು ಬಿಟ್ಟು ಎದ್ದೇಳ್ತಾರೆ. ಯುಧಿಷ್ಠಿರ ಏನು ಮಾಡ್ತಾನೆ, ಶಿಶುಪಾಲನ ಹತ್ರಕ್ಕೆ ಹೋಗ್ಬಿಟ್ಟು ಹೇಳ್ತಾನೆ, ದಾಮಘೋಷನ ಮಗನಾದಂತಹ ಶಿಶುಪಾಲನೆ, ಪೂಜ್ಯ ಭೀಷ್ಮರನ್ನು, ಇಂತಹ ಪರಮಪೂಜ್ಯ ಮಹಾವೀರರನ್ನು ಈ ಥರ ನೀವು ಬೈತಾ ಇದ್ದೀರಲ್ಲ, ಇದು ಸರಿನಾ ಅಂತ ಕೇಳಿದಾಗ ಯುಧಿಷ್ಠಿರ ಮುಂದೆ ಮಾತಾಡ್ತಾನೇನೋ ಅಂತ ಹೇಳಿಬಿಟ್ಟು ಭೀಷ್ಮ ಏನು ಮಾಡ್ತಾನೆ, ಸನ್ನೆ ಮಾಡ್ತಾನೆ, ಬೇಡ, ಇನ್ನು ಮಾತಾಡಿಸ್ ಮಾತಾಡ್ಲಿಕ್ಕೆ ಹೋಗಬೇಡ, ಮುಂದೆ ನಾನು ಮಾತಾಡ್ತೀನಿ. ಆವಾಗ ರಾಜಸೂಯ ಯಾಗ ಯಾವುದೇ ಒಂದು ಅಡ್ಡಿ ಇಲ್ಲದೆ ನಡಿಬಹುದು ಅನ್ನೋ ಭಾವನೆಯಿಂದ ಭೀಷ್ಮ ಮುಂದಕ್ಕೆ ಬರ್ತಾನೆ. ನೋಡು, ಸಿಟ್ಟಿನಿಂದ ನಿನ್ನ ದೃಷ್ಟಿ ಮಂಜಾಗಿದೆ, ನೀನು ಆ ಸಿಟ್ಟನ್ನು ಬಿಡು, ಒಂದು ಗಳಿಗೆ ಯೋಚನೆ ಮಾಡು, ನಾನು ಮಾಡಿದ್ದು ಯೋಗ್ಯ ಅಂತ ನಿನಗೆ ಗೊತ್ತಾಗತ್ತೆ. ನಾವೆಲ್ಲರೂ ಕೂಡ ಈ ವಾಸುದೇವನನ್ನು ಪೂಜಿಸ್ತೀವಿ. ಆರ್ಯ ಧರ್ಮಕ್ಕೆ ಯಾವುದೇ ವಿಪತ್ತು ಬಂದಾಗಲೂ ಕೂಡ ಅವನು ಅದನ್ನು ಕಾಪಾಡ್ದ. ಆದರೂ ಕೂಡ ನಿನಗಾಗಲಿ ನಿನ್ನಂತೆ ಯೋಚನೆ ಮಾಡೋರ್ಗಾಗಲಿ ಏನಾದರೂ ನಾವು ಮಾಡ್ತಾ ಇರೋದು ಅನ್ಯಾಯ ಅಂತ ಅನಿಸಿದ್ರೆ ನಿಮ್ಮ ದಾರಿ ಹಿಡ್ಕೊಂಡು ನೀವು ಹೋಗಬಹುದು, ನಮ್ಮ ದಾರಿಯಲ್ಲಿ ನಾವು ನಡೀತೀವಿ ಅಂತ ನಿಷ್ಠುರವಾಗಿ ನುಡಿತಾನೆ. ಆಗ ಈ ಮಾತನ್ನೆಲ್ಲ ಕೇಳಿದವ್ರಿಗೆ, ಅಂದರೆ ಅಲ್ಲಿದ್ದಂತಹ ರಾಜರಿಗೆ ಎಲ್ಲರಿಗೂ ಅನಿಸುತ್ತೆ, ಇನ್ನೇನು ವಿಶೇಷವಾದ ಪ್ರಸಂಗ ನಡಿಬಹುದು ಅಂತ ಅನಿಸುತ್ತೆ. ಏಕೆಂದರೆ ಭೀಷ್ಮ ಅಷ್ಟು ನಯವಾಗೇ ನೀನು ಬೇಕಾದರೆ ಹೋಗು ಅನ್ನೋ ಮಾತನ್ನು ಹೇಳಿರ್ತಾನೆ. ಆಗ ಕೃಷ್ಣ, ಪಾಂಡವರು, ಶಿಶುಪಾಲ, ಸುನೀತ ಇವರೆಲ್ಲರೂ ಅವರವರ ಗುಂಪುಗಳ ಜೊತೆ ಒಂದಾಗಿ ಒಂದು ಕಡೆ ನಿಂತ್ಕೊಳ್ತಾರೆ. ಇನ್ನು ಈ ಸಹದೇವ ಇರ್ತಾನಲ್ಲ, ಅಂದರೆ ಪಾಂಡವರಲ್ಲಿ ಕಿರಿಯನಾದವನು, ಅವನು ಸಾಮಾನ್ಯವಾಗಿ ಯಾವತ್ತೂ ಹೆಚ್ಚು ಮಾತಾಡ್ದವನಲ್ಲ, ಹೆಚ್ಚು ಅನ್ನೋಕ್ಕಿಂತ ಮಾತಾಡ್ದವನೇ ಅಲ್ಲ. ಯಾರಾದರೂ ಅವನನ್ನು ಮಾತಾಡಿಸಿದ್ರೆ ಮಾತ್ರ ಅದು ತಲೆ ಅಲ್ಲಾಡಿಸೋದು ಅಥವಾ ಸನ್ನೆಯಲ್ಲಿ ಉತ್ತರ ಕೊಡೋಕ್ಕೆ ಅವಕಾಶ ಇದ್ದರೆ ಅಷ್ಟನ್ನು ಮಾತ್ರ ಮಾಡ್ತಾ ಇರ್ತಾನೆ. ಅಂಥವನು ಇವತ್ತು ಮಾತಾಡಲಿಕ್ಕೆ ಶುರು ಮಾಡ್ತಾನೆ. ಚೇದಿರಾಜ, ಈಗ ಕೇಳಿಸ್ಕೊ, ನಾನು ನೀಡೋ ಅಗ್ರಪೂಜೆಗೆ ಯಾರು ವಿರೋಧವನ್ನು ತೋರಿಸ್ತೀರೋ ಅವರೆಲ್ಲರೂ ದೂರ ಹೋಗಿ ನಿಂತ್ಕೊಳ್ಳಿ, ಅಥವಾ ಬೇಕಿದ್ದರೆ ಇಲ್ಲಿಂದ ಹೊರಟು ಕೂಡ ಹೋಗಬಹುದು, ನಿಮ್ಮ ಪಾಡಿಗೆ ನೀವು ಹೊರಟೋಗ್ಬಿಡಿ, ನಿಮ್ಗೆ ಯಾರಿಗೆ ನಾವು ಮಾಡಿದ್ದು ಸರಿ ಅಲ್ಲ ಅನಿಸುತ್ತೋ ಅವ್ರು ನೀವೆಲ್ಲರೂ ಇಲ್ಲಿಂದ ಹೋಗ್ಬಿಡ್ಬೋದು. ರಾಜಸೂಯ ಯಾಗವನ್ನು ನಾವು ಮುಗಿಸ್ಕೊಳ್ತೀವಿ, ನೀವುಗಳು ಯಾರು ಇಲ್ಲದೇ ಇದ್ದರೂ ಕೂಡ ರಾಜಸೂಯ ಯಾಗ ನಡೆಯುತ್ತೆ. ಕೆಲವು ಬ್ರಾಹ್ಮಣರು, ಕೆಲವು ರಾಜರು ಇವರುಗಳಾದರೂ ನಮ್ಮ ಕಡೆ ಇದ್ದಾರೆ. ಅಂದರೆ ನಾನು ಈ ಅಗ್ರಪೂಜೆಯನ್ನು ಮಾಡೋಕ್ಕೆ ಹೊರಟಿದ್ದೀನಲ್ಲ, ಇದನ್ನು ಬೆಂಬಲಿಸೋರು ಕೆಲವರಾದರೂ ಇದ್ದಾರೆ, ಅವರು ಇದ್ದರೆ ಸಾಕು ಅಂತ ಸಹದೇವ ಕೂಡ ಖಡಾಖಂಡಿತವಾಗಿ ಹೇಳ್ತಾನೆ. ಆಗ ಶಿಶುಪಾಲ ಏನು ಮಾಡ್ತಾನೆ, ತನ್ನ ಸುತ್ತ ಸೇರಿದ್ದ ಬೆಂಬಲಿಗರನ್ನು, ರಾಜರನ್ನು ನೋಡ್ತಾನೆ. ನೋಡಿ, ಈ ರಾಜಸೂಯ ಯಾಗವನ್ನು ನಾವೆಲ್ಲರೂ ಮುರಿಯೋಣ, ಈ ಯುಧಿಷ್ಠಿರನ ಪಟ್ಟಾಭಿಷೇಕವನ್ನು ಕೂಡ ನಾವು ರದ್ದು ಮಾಡೋಣ, ಜೊತೆಗೆ ಈ ಗೊಲ್ಲ ಇದನ್ನು ಅವನ ಅಗ್ರಪೂಜೆಯನ್ನು ಕೂಡ ತಿರಸ್ಕಾರ ಮಾಡೋಣ ಅಂತೇಳಿ ಹೇಳ್ತಾನೆ. ಅದಕ್ಕೆ ಅಲ್ಲಿದ್ದ ಅವನ ಗೆಳೆಯರೆಲ್ಲರೂ ಸಹಮತವನ್ನು ಸೂಚಿಸಿ ತಮ್ಮ ತಮ್ಮ ತಲೆಯನ್ನು ಅಲ್ಲಾಡಿಸ್ತಾರೆ. ಇನ್ನು ಶಿಶುಪಾಲನಿಗೆ ಸಿಟ್ಟು ಹೆಚ್ಚಾಗ್ತಾನೆ ಇರ್ತಾನೆ. ಅವನ ಬಾಯಿಯಿಂದ ಧಾರೆ ಧಾರೆಯಾಗಿ ಬೈಗುಳುಗಳು ಹೊರಗೆ ಬರ್ತಾನೆ ಇರುತ್ತವೆ. ಭೀಷ್ಮರನ್ನು ನೋಡಿ ಹೇಳ್ತಾನೆ, ಗಂಗಾಪುತ್ರ, ನಿಮ್ಮಮ್ಮ ಹೇಗೆ ಎಲ್ಲರನ್ನು ನಿರ್ಯೋಚನೆಯಿಂದ ಸ್ವೀಕರಿಸ್ತಾಳೆ ಗಂಗಾಮಾತೆ, ಹಾಗೆಯೇ ನೀನು ಕೂಡ ಎಲ್ಲರನ್ನೂ ನಿರ್ಯೋಚನೆಯಿಂದ ಒಪ್ಕೊತಾ ಇದೀಯ. ನಿನ್ನ ಮಾತೆಲ್ಲನೂ ಸುಳ್ಳು, ನಿನ್ನ ಇಡೀ ಜೀವನನೇ ಅಸಹ್ಯದ ಜೀವನ. ನೀನು ನೀನು ಬ್ರಹ್ಮಚಾರಿ ಅಂತ ಊರಿಗೆಲ್ಲ ಹೇಳ್ಕೊಂಡು ಓಡಾಡ್ತಿದ್ದೀಯ, ಆದರೆ ನನಗೆ ಗೊತ್ತು ನೀನೊಬ್ಬ ನಪಂಸುಕ. ನೀನು ನಿನ್ನ ನಪಂಸುಕತ್ವವನ್ನು ಮುಚ್ಕೊಳ್ಳೋಕ್ಕೆ ನೀನು ಈ ಥರ ಮಾತಾಡ್ತಿದ್ದೀಯಾ. ಇವತ್ತು ನಿನಗಾಗಬೇಕಾಗಿರೋ ಗತಿನ ಮಾಡಿ ತೋರಿಸ್ತೀನಿ ಅಂತ ಅಷ್ಟು ವಯೋವೃದ್ಧರಾದಂತಹ ಭೀಷ್ಮರನ್ನು ಕೂಡ ಮನಸ್ಸಿಗೆ ಬಂದಂಗೆ ಮಾತಾಡ್ತಾನೆ. ಇಲ್ಲಿವರೆಗೂ ಯುಧಿಷ್ಠಿರನ ಹತ್ರ ಕೃಷ್ಣ ನಿಂತಿರ್ತಾನೆ. ಈಗ ಭೀಷ್ಮರ ಹತ್ರಕ್ಕೆ ಬಂದು ನಿಂತ್ಕೊಳ್ತಾನೆ. ಅವನಿಗೂ ಕೂಡ ಶಿಶುಪಾಲನ ಮಾತಿನಿಂದ ತುಂಬ ಸಿಟ್ಟು ಬರ್ತಿರುತ್ತೆ. ಏಕೆಂದರೆ ವಯೋವೃದ್ಧರು ಜ್ಞಾನವೃದ್ಧರು ಆಗಿರ್ತಕ್ಕಂತಹ ಭೀಷ್ಮರನ್ನು ಶಿಶುಪಾಲ ತುಂಬ ಹೀನವಾಗಿ ಬೈತಾ ಇರ್ತಾನೆ. ಕೃಷ್ಣ ಭೀಷ್ಮರ ಹತ್ರ ಹೋಗಿದ್ದನ್ನು ನೋಡಿ ಶಿಶುಪಾಲ ಹೇಳ್ತಾನೆ, ಏ ಗೊಲ್ಲ, ನಿನಗೂ ಕೂಡ ಅದೇ ಗತಿನೇ ಕಾದಿದೆ. ನಿನ್ನ ಮಾವ ನಿನಗೆ ಪೋಷಕನೂ ಆಗಿದ್ದಂತಹ ಕಂಸನನ್ನು ಕೊಂದೆ ಅಲ್ವಾ, ಅಲ್ಲಿಂದಲಲ್ವ ನಿನ್ನ ಜಾ ಜೀವನ ಪ್ರಾರಂಭ ಆಗಿದ್ದು ಅಂತಾನೆ. ಆನಂತರ ಭೀಮನ ಕಡೆ ಕೈ ತೋರಿಸ್ತಾನೆ. ಈ ಜಗಳಗಂಟ ತಿಳಿಗೇಡಿ, ಅವನನ್ನು ನೀನೇ ಪ್ರೇರೇಪಣೆ ಮಾಡಿದೆ, ಉಪಾಯವಾಗಿ ಜರಾಸಂಧನನ್ನು ಕೊಲ್ಲೋ ಹಾಗೆ ಮಾಡಿದೆ, ನೀನು ಯಾಕೆ ಇಲ್ಲಿಗೆ ಬಂದೆ? ಇದೆಲ್ಲ ರಾಜರು ಇರ್ತಕ್ಕಂತಹ ಸಭೆ, ಇಲ್ಲಿಗೆ ಬರೋಕ್ಕೆ ನಿನಗೇನು ಹಕ್ಕು ಅಂತ ಹೇಳಿಬಿಟ್ಟು ಕೃಷ್ಣನನ್ನು ಬೈಯೋಕ್ಕೆ ಶುರು ಮಾಡ್ತಾನೆ. ಇಷ್ಟು ಹೊತ್ತಿಗೆ ಭೀಮನಿಗೆ ಸಿಟ್ಟು ಹೆಚ್ಚಾಗ್ತಾ ಇರುತ್ತೆ. ಅವನು ಸಿಟ್ಟಿನಿಂದಲೇ ಶಿಶುಪಾಲನ ಹತ್ರಕ್ಕೆ ಹೊರಡ್ತಾನೆ. ಆಗ ಭೀಷ್ಮರು ಅವನನ್ನು ತಡೀತಾರೆ. ಭೀಮ, ಬೇಡಪ್ಪ, ಸುಮ್ಮನಿರು, ಪೂಜ್ಯ ವಾಸುದೇವನಿಗೆ ನಾವು ಅಗ್ರಪೂಜೆಯನ್ನು ಮಾಡಿದ್ದೀವಿ. ಈಗ ರಾಜಸೂಯ ಯಾಗವನ್ನು ಕಾಪಾಡ್ತಕ್ಕಂತಹವನು ಅವನೇನೆ, ಅವನೇ ಪುರುಷೋತ್ತಮ ಅವನು. ಈ ಪ್ರಸಂಗದಲ್ಲಿ ಅವನಿಗೆ ಹೇಗೆ ಮಾಡಬೇಕು ಅನಿಸುತ್ತೋ ಅವನು ಹಾಗೆ ಮಾಡಲಿ, ಅವನಿಗೆ ಬಿಟ್ಬಿಡು ಅಂಥೇಳಿ ಹೇಳ್ತಾನೆ. ಆಗ ಶಿಶುಪಾಲ ಮತ್ತೆ ಅಣಗ್ಸಕ್ಕೆ ಶುರು ಮಾಡ್ತಾನೆ. ಆಹಾಹಾ, ಈ ಗೊಲ್ಲ ವಾಸುದೇವನ ಪುರುಷೋತ್ತಮನ, ಆಹಾ ಭೀಷ್ಮ, ನೀನೊಬ್ಬ ಮುದುಕ, ನಿನಗೆ ನಿನ್ನ ಯಜಮಾನರನ್ನ ಹೊಗಳ್ಕೊಂಡು ಕಾಲ ನೂಕುವಂತಹ ಭಟ್ಟರ ಹಾಗೆ ನೀನು ಹೊಗಳ ಭಟ್ಟ ಇದ್ದಂಗೆ, ನಿನಗೆ ಹೊಗಳಲೇಬೇಕು ಅಂತ ಆಸೆ ಇದ್ದರೆ ಇಲ್ಲಿರೋ ಬೇರೆ ರಾಜರನ್ನು ಹೊಗಳು, ಗೌರವಾನ್ವಿತನಾಗಿದ್ದ ದ್ರುಪದ ರಾಜನನ್ನು ಹೊಗಳು, ಇಲ್ಲ ಧನುರ್ವಿದ್ಯಾ ಪ್ರವೀಣ ಆಗಿರೋ ಕರ್ಣನ ಹೊಗಳು, ಇಲ್ಲಾಂದರೆ ಯೋಧ ಶ್ರೇಷ್ಠನಾದ ದುರ್ಯೋಧನನನ್ನು ಹೊಗಳು. ಅದನ್ನು ಬಿಟ್ಟು ಇಲ್ಲಿರೋ ಈ ಕೆಲಸಕ್ಕೆ ಬರ್ದಿರೋ ಈ ಗೊಲ್ಲನನ್ನು ಹೊಗಳ್ತಾ ಇದೆಯಲ್ಲ ಅಂತ ವ್ಯಂಗ್ಯ ಆಡ್ತಾನೆ.
ಆಗ ಭೀಷ್ಮ ಹೇಳ್ತಾನೆ, ಶಿಶುಪಾಲ, ನೀನು ಈಗ ತುಂಬ ಸಿಟ್ಟಿನಲ್ಲಿದೆಯಾ? ಸಿಟ್ಟು ಮನುಷ್ಯನಿಗೆ ಪರಮ ವೈರಿ ಅಂತ ನಿನಗೆ ಗೊತ್ತಿಲ್ವಾ? ವಾಸುದೇವನಿಗೆ ನಾವು ಅಗ್ರಪೂಜೆಯನ್ನು ಕೊಡಿ ಕೊಟ್ಟಿದ್ದು ಯಾಕೆ ಅಂದರೆ ನಾವು ಅವನಿಂದ ಯಾವುದೇ ಅನುಗ್ರಹವನ್ನು ಪಡೆಯೋಕ್ಕೋಸ್ಕರ ಅಲ್ಲ, ನನಗೆ ಯಾರ ಅನುಗ್ರಹನೂ ಬೇಕಿಲ್ಲ. ನೀನು ಹೇಳಿದೆ ಅಥವಾ ನಿನ್ನ ಅಪ್ಪಣೆ ಆಯಿತು ಅಂದ್ಬಿಟ್ಟು ನಾನು ಪುಣ್ಯಪಥವನ್ನು ಬಿಡೋದಿಲ್ಲ. ನೀನು ಎಷ್ಟೇ ಶಕ್ತನಾಗಿದ್ದರೂ ಪರವಾಗಿಲ್ಲ, ಅವನು ಒಬ್ಬ ಪುಣ್ಯಜೀವಿ, ಅವನಿಗೆ ಅಗ್ರಪೂಜೆಯನ್ನು ನಾವು ಸಲ್ಲಿಸ್ತಿದ್ದೀವಿ. ನೀನು ಹೇಳಿದೆ ಅಂತ ಹೇಳಿದ ತಕ್ಷಣ ನಾವು ಅದನ್ನು ಬದಲು ಮಾಡೋದಿಲ್ಲ ಅಂತ ಕೂಡ ಭೀಷ್ಮ ನಿರ್ಧಾರವಾಗಿ ಹೇಳ್ತಾನೆ. ಆಗ ಆ ಶಿಶುಪಾಲನ ಪಕ್ಕದಲ್ಲಿ ಅವನ ಹಿಂಬಾಲಕನೇ ಆಗಿದ್ದಂತಹ ಸುನೀತ ಅನ್ನಕ್ಕಂಥ ಇನ್ನೊಬ್ಬ ರಾಜ ಇರ್ತಾನೆ. ಅವನು ಹೇಳ್ತಾನೆ, ಏ ಮುದಿ ಪಾಪಿ, ನೀನು ನಮ್ಮ ಗೆಳೆಯ ಶಿಶುಪಾಲ ಹೇಳಿದಾಗೆ ವಧೆಗೆ ಅರ್ಹನಾಗಿರೋವನು ನೀನು, ನಿನ್ನನ್ನು ಕೊಂದು ಬಿಡಬೇಕು ಅಂತ ಹೇಳಿಬಿಟ್ಟು ಭೀಷ್ಮನ ವಯಸ್ಸನ್ನು ಲೆಕ್ಕಿಸದೆ ಹೇಳ್ತಾನೆ. ಆಗ ಭೀಷ್ಮ ಏನು ಮಾತಾಡದೆ ಅಂದರೆ ಗಂಭೀರವಾಗಿ ಇವನ್ನೆಲ್ಲ ಕೇಳಿಸ್ಕೊಳ್ತಾನೆ. ಆ ನಂತರ ಹೇಳ್ತಾನೆ, ನೋಡಪ್ಪ, ನಿನ್ನ ಬೆದರಿಕೆಯನ್ನು ಕೇಳಿಕೊಂಡು ಬದುಕೋಕ್ಕಿಂತ ನಾನು ಬೇಕಾದರೆ ಸಾಯಲಿಕ್ಕೂ ಸಿದ್ಧವಾಗಿದ್ದೀನಿ. ನಾನು ಸತ್ಯವನ್ನೇ ಆಡ್ತೀನಿ, ಸತ್ಯದಂತೆ ನಡಿತೀನಿ. ಅದೇ ಏನು ಅಂತಂದರೆ ಈ ವಾಸುದೇವನೇ ಪರಮ ಸತ್ಯ ಇದ್ದ ಹಾಗವನು, ನಮ್ಮೆಲ್ಲರಲ್ಲೂ ಅವನು ಶ್ರೇಷ್ಠನಾದವನು. ಶೌರ್ಯದಲ್ಲಿ, ಜ್ಞಾನದಲ್ಲಿ, ವಿದ್ವತ್ತಿನಲ್ಲಿ, ಧರ್ಮವನ್ನು ನಿಷ್ಠೆಯಿಂದ ಕಾಪಾಡ್ಕೊಂಡು ಬರೋದರಲ್ಲಿ ಎಲ್ಲದರಲ್ಲೂ ಕೂಡ ಕೃಷ್ಣನಿಗೆ ಸರಿಸಮರು ಯಾರೂ ಇಲ್ಲ ಅಂತ ಹೇಳ್ತಾನೆ. ಆಗ ಶಿಶುಪಾಲನಿಗೆ ಮತ್ತೂ ಕೋಪ ಬರುತ್ತೆ. ಅವನು ಹೇಳ್ತಾನೆ, ಈ ಗೊಲ್ಲನ ಸರದಿ ಬರಲಿ, ಅವನನ್ನು ನಾನು ನೋಡ್ಕೊಳ್ತೀನಿ, ಮೊದಲು ನಿನ್ನನ್ನು ಕೊಲ್ತೀನಿ, ಆನಂತರ ನಮ್ಮಲ್ಲಿ ಈ ಕೃಷ್ಣನೇ ಶ್ರೇಷ್ಠ ಅಂತ ಒಪ್ಕೊಂಡಂಗೆ ನಮ್ಮನ್ನು ಬಲೆಗೆ ಕೆಡವುದ್ನಲ್ಲ ಈ ಪಂಚಪಾಂಡವರ ಐದು ಜನವು, ಅವರನ್ನು ಕೊಲ್ತೀನಿ, ಆಮೇಲೆ ಈ ಕೃಷ್ಣನನ್ನು ಕೊಲ್ತೀನಿ ಅಂತ ಶಿಶುಪಾಲ ಹೇಳ್ತಾನೆ. ಹೇಳಿಬಿಟ್ಟು ತುಂಬ ಸಿಟ್ಟಿನಿಂದ ತನ್ನ ಕತ್ತಿಯನ್ನು ಹಿಡ್ಕೊಳ್ತಾನೆ. ಹಿಡ್ಕೊಂಡು ಮುಂದಕ್ಕೆ ಬರ್ತಾನೆ. ಅವನ ಜೊತೆಗಿದ್ದವರು ಕೂಡ ತಮ್ಮ ತಮ್ಮ ಕತ್ತಿಗಳ ಮೇಲೆ ಕೈಯನ್ನು ಇಟ್ಕೊಂಡು ಮುಂದಕ್ಕೆ ನುಗ್ಗುತ್ತಾರೆ. ಈ ಸಮಯದಲ್ಲಿ ಏನಾಗಿರುತ್ತೆ, ಪವಿತ್ರ ಯಜ್ಞವನ್ನು ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಭೀಷ್ಮ, ಕೃಷ್ಣ ಮತ್ತು ಐದು ಜನ ಸಹೋದರರ ಕೈಯಲ್ಲಿ ಅವರುಗಳೆಲ್ಲ ಸಿದ್ಧವಾಗಿರ್ತಾರಲ್ಲ, ಹಾಗಾಗಿ ಅವ್ರ ಕೈಯಲ್ಲಿ ಯಾವುದೇ ಆಯುಧ ಇರೋದಿಲ್ಲ. ಆಗ ಈ ಶಿಶುಪಾಲ ಒಂದು ಆಯುಧ ಅಂದರೆ ಖಡ್ಗವನ್ನು ಹಿಡ್ಕೊಂಡು ಅವರನ್ನು ಕೊಲ್ಲಕ್ಕೆ ಅಂತ ಮುನ್ನುಗ್ಗುತ್ತಾನೆ. ಆದರೆ ಕೃಷ್ಣ ಏನು ಯೋಚನೆ ಮಾಡಲ್ಲ, ನಿಶ್ಚಿಂತೆಯಿಂದ ಪಕ್ಕದಲ್ಲಿದ್ದ ಸಹದೇವನನ್ನು ಇನ್ನು ಪಕ್ಕಕ್ಕೆ ಜರುಗಿಸ್ತಾನೆ. ಆಮೇಲೆ ಶಿಶುಪಾಲನ ಎದುರಿಗೆ ಬಂದು ನಿಂತ್ಕೊಳ್ತಾನೆ. ಹೇಳ್ತಾನೆ, ನೋಡಪ್ಪ, ನಿನಗೆ ಭೀಷ್ಮರ ಜೊತೆ ಆಗಲಿ ಅಥವಾ ಈ ಐದು ಜನ ಪಾಂಡವ್ರ ಜೊತೆ ಆಗಲಿ ಜಗಳ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಜಗಳ ಏನಿದ್ರೂ ನನ್ನ ಜೊತೆ ಮಾತ್ರ. ನೀನು ನನಗೆ ಸೋದರತ್ತೆ ಮಗ, ಆದರೂ ಕೂಡ ನೀನು ನಮ್ಮ ಮೇಲೆ ಅಂದರೆ ಯಾದವರ ಮೇಲೆ ವಿಷ ಕಾರ್ತಾ ಇದೀಯಾ. ನಾವು ಪ್ರಾಗ್ಜ್ಯೋತಿಷ್ಯಪುರಕ್ಕೆ ಹೋದಾಗ ನೀನು ದ್ವಾರಕೆಗೆ ಬೆಂಕಿ ಇಟ್ಟಿದ್ದೆ. ನಮ್ಮ ತಂದೆ ಅಶ್ವಮೇಧ ಯಾಗ ಮಾಡಿದಾಗ ನೀನು ಆ ಯಾಗದ ಕುದುರೆಯನ್ನು ಬಲವಂತವಾಗಿ ಕದ್ದೊಯ್ದಿದ್ದೆ ಅಂತ ಹೇಳ್ತಾನೆ. ಆಗ ಶಿಶುಪಾಲ ನಗಕ್ಕೆ ಶುರು ಮಾಡ್ತಾನೆ. ಹೌದು ಹೌದು, ಅದೆಲ್ಲನೂ ನಾನೇ ಮಾಡಿದ್ದು, ಏನಾಯಿತು ಅಂತ ಮತ್ತೆ ವ್ಯಂಗ್ಯವಾಗಿ ನಗ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ನೀನು ಮಾಡಿರೋ ಇಂತಹ ಅಪರಾಧಗಳಿಗೋಸ್ಕರ ನಾನು ನಿನ್ನನ್ನು ಯಾವತ್ತೂ ಶಿಕ್ಷಿಸಬೇಕಾಗಿತ್ತು. ಆದರೆ ನಾನು ನಿಮ್ಮ ಅಮ್ಮ ಅಂದರೆ ನನ್ನ ಸೋದರತೆ ಶ್ರುತಸ್ರವಾಗೆ ಒಂದು ಮಾತು ಕೊಟ್ಟಿದ್ದೆ. ಅದೇನು ಅಂದರೆ, ನಿನ್ನ ನೂರು ಅಪರಾಧಗಳನ್ನು ಕ್ಷಮಿಸ್ತೀನಿ, ನೂರರ ನಂತರ ಅವನು ಮತ್ತೆ ಅಪರಾಧ ಮಾಡ್ತಾಯಿದ್ರೆ ನಾನು ಕ್ಷಮಿಸೋದಿಲ್ಲ ಅಂಥೇಳಿ ಹೇಳಿದ್ದೆ. ಈಗ ನೀನು ಆ ಮಿತಿಯನ್ನು ಮೀರಿದೀಯಾ ಅಂಥೇಳಿ ಹೇಳ್ತಾನೆ. ಎಲ್ಲರೂ ಇದನ್ನು ಅವಾಕ್ಕಾಗಿ ನೋಡ್ತಾ ಇರ್ತಾರೆ. ಏಕೆಂದರೆ ಕೃಷ್ಣ ಈಗ ಏನೋ ಒಂದು ರೀತಿಯ ಬದಲಾದ ಹಾಗೆ ಅವ್ರಿಗೆಲ್ಲ ಕಾಣಿಸ್ತಾ ಇರುತ್ತೆ. ಮೊದಲು ತುಂಬ ಮೃದುವಾಗಿದ್ದವನು ಈಗ ಒಂದು ರೀತಿಯ ಕಠಿಣವಾಗಿ ಕಾಣ್ತಾ ಇರ್ತಾನೆ. ಅವನ ಮುಖ ಪ್ರಭೆಯಿಂದ ಸುತ್ತುವರೆದಿರುತ್ತೆ, ಮುಖ ಗಂಭೀರವಾಗಿರುತ್ತೆ, ಮಾತು ಕಠಿಣವಾಗಿರುತ್ತೆ, ಮುಖ ಕೂಡ ಒಂದು ರೀತಿಯ ಕಠಿಣವಾಗಿ ಕಾಣ್ತಾ ಇರುತ್ತೆ. ಎಲ್ಲರೂ ಮೆಚ್ಚುವಂತಹ ಮನೋಹರ ವ್ಯಕ್ತಿತ್ವದ ಆ ವ್ಯಕ್ತಿ ಈಗ ದೇವನ ಥರ ಕಾಣಿಸ್ತಾ ಇರ್ತಾನೆ. ಅಂದರೆ ಮಾನವರ ಎಲ್ಲ ವ್ಯಾಪಾರವನ್ನು ನಿಯಂತ್ರಿಸ್ತಕ್ಕಂತಹ ದೇವರೇನೋ ಅನ್ನೋ ಹಾಗೆ ಕಾಣಿಸ್ತಾ ಇರ್ತಾನೆ. ಆದರೆ ಶಿಶುಪಾಲ ಅದನ್ನ ಕಡೆ ಗಮನವೇ ಕೊಡೋದಿಲ್ಲ. ಏ ಗೊಲ್ಲ, ನಿನಗಿವತ್ತು ನಾನು ಪಾಠ ಕಲಿಸ್ತೀನಿ ಅಂತ ಹೇಳಿಬಿಟ್ಟು ಮತ್ತೆ ತನ್ನ ಕೈಯಲ್ಲಿದ್ದ ಕತ್ತಿಯನ್ನು ಝಳಪಿಸ್ತಾನೆ. ಅವನ ಗೆಳೆಯರು ಕೂಡ ಕತ್ತಿಗಳನ್ನು ಹಿಡ್ಕೊಳ್ತಾರೆ, ಕೃಷ್ಣನನ್ನು ಕೊಂದು ಬಿಡಬೇಕು ಅಂತ. ಆಗ ಕೃಷ್ಣನಿಗೆ ರಕ್ಷಣೆ ಕೊಡಬೇಕು ಅಂದ್ಬಿಟ್ಟು ಭೀಮ ಮುಂದಕ್ಕೆ ಬರ್ತಾನೆ. ಆದರೆ ಕೃಷ್ಣ ಅವನಿಗೆ ಅಧಿಕಾರಯುತವಾದ ಟಿ ವಿಯಿಂದ ಅವನನ್ನು ದೂರ ನಡಿ ಅಂತ ಸನ್ನೆ ಮಾಡ್ತಾನೆ. ಆನಂತರ ಹೇಳ್ತಾನೆ, ಶಿಶುಪಾಲ ಅಂತ ಹೇಳಿಬಿಟ್ಟು, ಅಂದರೆ ತುಂಬ ಎತ್ತರದ ಧ್ವನಿಯಲ್ಲಿ ಕೃಷ್ಣ ಹೇಳೋಕ್ಕೆ ಶುರು ಮಾಡ್ತಾನೆ. ಇವತ್ತು ನೀನು ಈ ಪಂಚಪಾಂಡವರ ಆತಿಥ್ಯವನ್ನು ಕೆಡಿಸಿದೀಯಾ, ಎಲ್ಲ ಆರ್ಯರು ಗೌರವಿಸ್ತಕ್ಕಂತಹ ಪೂಜ್ಯ ಭೀಷ್ಮರನ್ನು ನಿಂದನೆ ಮಾಡಿದೀಯಾ, ಯಾಗಶಾಲೆಯನ್ನು ದುಷ್ಟ ಶಾಲೆಯನ್ನಾಗಿ ಮಾಡಿದೀಯಾ. ಆಮೇಲೆ ಹಿಂದೆ ಒಂದು ಸಲ ನಾನು ವಿದರ್ಭ ರಾಜಕುಮಾರಿ ರುಕ್ಮಿಣಿಯನ್ನು ನಿನ್ನ ಕೈಯಿಂದ ಪಾರು ಮಾಡಬೇಕಾಗಿ ಬಂತು, ಏಕೆಂದರೆ ನೀನು ಅವತ್ತು ಅಧರ್ಮದಿಂದ ಅವಳನ್ನು ಪಡಿಲಿಕ್ಕೆ ಹೋಗಿದ್ದೆ, ಇವತ್ತು ನಿನ್ನಿಂದ ನಾನು ಧರ್ಮವನ್ನು ರಕ್ಷಿಸಬೇಕು ಅಂಥೇಳಿ ಹೇಳ್ತಾನೆ. ಇದನ್ನೆಲ್ಲ ಕೇಳಿ ಶಿಶುಪಾಲ ಬಲವಂತವಾಗಿ ಜೋರಾಗಿ ನಗಕ್ಕೆ ಶುರು ಮಾಡ್ತಾನೆ. ಏ ಹೋಗೋ, ನೀನೊಬ್ಬ ಮಾನ ಇಲ್ಲದೆ ಇರೋ ಗೊಲ್ಲ ನೀನು, ನಿನಗೆ ನಾಚಿಕೆ ಅನ್ನೋದೇ ಇಲ್ಲ. ನನಗೆ ಗೊತ್ತಾಗಿದ್ದವಳು ಆ ರಾಜಕುಮಾರಿ ರುಕ್ಮಿಣಿ, ಅವಳನ್ನು ನಾಚಿಕೆಯಿಂದ ಹಾರಿಸ್ಕೊಂಡು ಹೋಗಿ ಮದುವೆ ಮಾಡ್ಕೊಂಡಿದ್ದಲ್ಲದೆ ಈಗ ಅದನ್ನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದೆಯಲ್ಲ, ನಿನಗೆ ಅಸಹ್ಯ ಆಗಲ್ವಾ ಅಂತ ಬೈದು ಕತ್ತಿಯನ್ನು ಎತ್ತುಕೊಂಡು ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಬರ್ತಾನೆ. ಕೃಷ್ಣನನ್ನು ಪ್ರೀತಿಸ್ತಿದ್ದವರೆಲ್ಲರಿಗೂ ಕೂಡ ಒಂದು ರೀತಿಯ ಗಾಬರಿ ಆಗತ್ತೆ. ಏಕೆಂದರೆ ಅವನ ಕೈಯಲ್ಲಿ ಯಾವುದೇ ಆಯುಧ ಅನ್ನೋದೇ ಇರೋದಿಲ್ಲ. ಭೀಮ ಸಹದೇವನ ಕೈಯಲ್ಲಿದ್ದ ಬಿಚ್ಚುಗತ್ತಿಯನ್ನು ಎಳ್ಕೊಳ್ಳೋಕೆ ಹೋಗ್ತಾನೆ. ಆಗ ಇದ್ದಕ್ಕಿದ್ದಂಗೆ ಒಂದು ವಿಚಿತ್ರವಾದ ಘಟನೆ ನಡೆಯುತ್ತೆ. ಏನು ಅಂದರೆ, ಆಕಾಶದ ಮಧ್ಯದಿಂದ ಒಂದು ವಿಚಿತ್ರವಾದ ಚಕ್ರ ಗಿರಗಿರನೆ ಸುತ್ತಕೊಂಡು ಅವ್ರ ಹತ್ರಕ್ಕೆ ಬರುತ್ತೆ. ಅದು ಮಹಾ ಸದ್ದು ಮಾಡ್ಕೊಂಡು ಬರುತ್ತಾ ಇರುತ್ತೆ. ಅದರ ಚೂಪಾದ ಅಲುಗುಗಳು ಹೊಳಿತಾ ಇರುತ್ತೆ. ಬಿಸಿಲು ಅದರ ಮೇಲೆ ಬಿದ್ದಾಗೆಲ್ಲ ಸೂರ್ಯನೇ ಇಳಿದು ಬಂದನ ಅನ್ನೋ ಹಾಗೆ ಎಲ್ಲರಿಗೂ ಕಾಣಿಸ್ತಾ ಇರುತ್ತೆ. ಎಲ್ಲರೂ ಆ ಕಡೆ ನೋಡ್ತಾರೆ. ಆ ಚಕ್ರ ನಿಧಾನವಾಗಿ ಕೆಳಗೆ ಬರ್ತಾ ಬರ್ತಾ ಕೃಷ್ಣನ ತಲೆ ಮೇಲೆ ಸುತ್ತಾಡೋಕ್ಕೆ ಪ್ರಾರಂಭ ಆಗುತ್ತೆ. ಅವನು ತನ್ನ ಬಲಗೈಯನ್ನು ಚಾಚಿ ಆ ಭಯಂಕರವಾದ ಚಕ್ರವನ್ನು ತಗೊಳ್ತಾನೆ. ಏನಾಗ್ತಾ ಇದೆ ಅನ್ನೋದನ್ನು ಯಾರಿಗೂ ಅರಿವಾಗೋಕ್ಕೆ ಮುಂಚೆನೇ ಕೃಷ್ಣ ಆ ಶಿಶುಪಾಲನ ಮೇಲೆ ಚಕ್ರವನ್ನು ಪ್ರಯೋಗ ಮಾಡ್ತಾನೆ. ಎಲ್ಲರೂ ಕಣ್ಣು ಆ ಕಡೆ ಈ ಕಡೆ ತಿರುಗಿಸೋಷ್ಟರಲ್ಲಿ ಶಿಶುಪಾಲನ ಕೈಯಿಂದ ಕತ್ತಿ ಜಾರಿ ಸದ್ದು ಮಾಡ್ಕೊಂಡು ಕೆಳಗೆ ಬೀಳುತ್ತೆ. ಏನು ನಡೀತು ಅಂತ ಇವರೆಲ್ಲ ಗಮನಿಸೋಷ್ಟರಲ್ಲಿ ಚಕ್ರ ಮತ್ತೆ ತಿರುಗ್ತಾ ಬಂದು ಶಿಶುಪಾಲನ ತಲೆಯನ್ನು ದೇಹದಿಂದ ಬ ಬಿಡಿಸುತ್ತೆ. ಮತ್ತು ಕೃಷ್ಣನ ಕೈಗೆ ಅದು ಹಿಂದಿರುಗಿ ಬರುತ್ತೆ. ಶಿಶುಪಾಲನ ತಲೆ ನೆಲಕ್ಕೆ ಬೀಳುತ್ತೆ. ರುಂಡ ಇಲ್ಲದೆ ಇರೋ ಮುಂಡ ಒಂದು ಸ್ವಲ್ಪ ಹೊತ್ತು ಅಲ್ಲಾಡಿ ಅಲ್ಲಿಗೆ ಕೆಳಗೆ ಬಿದ್ದು ಬಿಟ್ಟಿರುತ್ತೆ. ಶಿಶುಪಾಲನ ಗೆಳೆಯರಾದ ದಂತವಕ್ತ್ರ, ಸುನೀತ ಇವರು ಕೃಷ್ಣನ ಈ ಅದ್ಭುತ ಶಕ್ತಿಯನ್ನು ನೋಡ್ತಾರೆ. ಅವ್ರಿಗೆ ಆಶ್ಚರ್ಯನೂ ಆಗುತ್ತೆ, ಭಯನೂ ಆಗುತ್ತೆ. ತಕ್ಷಣ ಅವರು ಇಂದ್ರಪ್ರಸ್ಥವನ್ನು ಬಿಟ್ಟು ಹೊರಟೋಗ್ತಾರೆ. ಇಷ್ಟೊತ್ತು ಶಿಶುಪಾಲನ ಪರ ಇದ್ದವರೆಲ್ಲ ಅಲ್ಲಿ ಯಾರೂ ಇಲ್ಲದೆ ಪರಾರಿ ಆಗ್ಬಿಟ್ಟಿರ್ತಾರೆ. ಇಂತಹ ಒಂದು ಸಂದರ್ಭವನ್ನು ಕೃಷ್ಣ ತನ್ನ ಕೈಗೆ ತಗೋತಾನೆ. ಏಕೆಂದರೆ ಈಗ ಸತ್ತಿರೋ ಶಿಶುಪಾಲನಿಗೆ ಇವನೇ ಹತ್ತಿರದ ಸಂಬಂಧಿ. ಶಿಶುಪಾಲನ ಚಿಕ್ಕ ಮಗ ತುಂಬ ದುಃಖ ಪಟ್ಟು ಅಳ್ತಾ ಇರ್ತಾನೆ. ಕೃಷ್ಣ ಅವನನ್ನು ತಬ್ಬಿಕೊಳ್ತಾನೆ. ವಿದ್ಯುಕ್ತವಾಗಿ ಶಿಶುಪಾಲನ ದೇಹಕ್ಕೆ ಸಂಸ್ಕಾರವನ್ನು ಮಾಡ್ತಾರೆ. ಸತ್ತ ದೊರೆಯ ಹತ್ತಿರದ ಸಂಬಂಧಿಗಳು ಯಾರು ದುಃಖ ಸೂಚಕ ದಿನಗಳಲ್ಲಿ ರಾಜಸೂಯ ಯಾಗಕ್ಕೆ ಬರೋ ಹಾಗಿಲ್ಲ, ಹಾಗಾಗಿ ಅವ್ರು ಯಾರು ಬರೋದಿಲ್ಲ. ಆಮೇಲೆ ಶಿಶುಪಾಲನ ಮಗನಿಗೆ ಗುರುಗಳು ಆಶೀರ್ವಾದ ಮಾಡ್ತಾರೆ. ಇನ್ನು ಮುಂದೆ ಅವನೇನೆ ಚೇದಿಯ ದೊರೆ ಅಂತ ಹೇಳಿಬಿಟ್ಟು ಯುಧಿಷ್ಠಿರನ ಪಟ್ಟವನ್ನು ಕಟ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.